ಪಿಎಸ್‌ಐ ಗೂಂಡಾವರ್ತನೆ ಖಂಡಿಸಿ ಪ್ರತಿಭಟನೆ, ಅಮಾನತುಗೊಳಿಸಲು ಉಮೇಶ್ ಮುದ್ನಾಳ್ ಆಗ್ರಹ. ಗ್ರಾಮೀಣ ಪಿಎಸ್‌ಐ ಮಹಂತೇಶ್ ಪಾಟೀಲ್ ಹಾಗೂ ಹೆಡ್ ಕಾನ್ಸ್ಟೇಬಲ್ ಸೈಯದ್ ಅಲಿಯನ್ನ ತಕ್ಷಣ ಅಮಾನತು ಮಾಡಿ ಕಠಿಣ ಕ್ರಮ ಕೈಗೊಂಡು ವಿಷ ಸೇವನೆ ಮಾಡಿದ ಕೂಲಿ ಸಮಾಜದ ರೈತನಿಗೆ ಸೂಕ್ತ ಪರಿಹಾರ ಕೊಡುವಂತೆ ಕರ್ನಾಟಕ ಪ್ರದೇಶ ಕೂಲಿ ಸಮಾಜದ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಉಮೇಶ್ ಕೆ ಮುದ್ನಾಳ್ ಆಗ್ರಹಿಸಿದ್ದಾರೆ. ಈ ಕುರಿತು ಜಿಲ್ಲಾಧಿಕಾರಿ, ಎಸ್ಪಿ ಮತ್ತು ಐಜಿ ಅವರಿಗೆ ಕಾಲ್ನಡಿಗೆ ಮೂಲಕ ತೆರಳಿ ಪ್ರತಿಭಟನೆ ಮಾಡಿ ಮನವಿಯನ್ನ ಸಲ್ಲಿಸಿ ಮಾತನಾಡಿದ ಅವರು, ಯಾದಗಿರಿ ತಾಲೂಕಿನ ಮೈಲಾಪುರ ಗ್ರಾಮದ ನಿವಾಸಿಯಾದ ಗಂಗಾಧರ್ ನಿಂಗಪ್ಪ ಕಡಿ ಪ್ಯಾಂಟ್ಗಿ ಈತನಿಗೆ ಸುಮಾರು ಮೂರು ವರ್ಷಗಳ ಹಿಂದೆ ಆಶ್ರಯ ಮನೆ ಮಂಜೂರು ಮಾಡಿ ನಿರ್ಮಿಸಿಕೊಂಡು ಅದರಲ್ಲಿ ವಾಸಿಸುತ್ತಿದ್ದು ಜೀವನ ಸಾಗಿಸುತ್ತಾ ಇದ್ದಾನೆ. ಆದರೆ ಎರಡು ದಿನಗಳ ಹಿಂದೆ ಏಕಾಏಕಿ ಯಾವುದೋ ನೋಟಿಸ್ ನೀಡದೆ ಸರ್ಕಾರಿ ಮನೆಯನ್ನ ಜೆಸಿಬಿಯಿಂದ ತೆರವುಗೊಳಿಸಿದ್ರು. ಇದರ ಜೊತೆಗೆ ದವಸ ಧಾನ್ಯಗಳು ಎಲ್ಲವನ್ನ ಜೆಸಿಬಿಯಿಂದ ತೆರವು ಮಾಡಿ ಎಸೆದಿರುತ್ತಾರೆ. ಅದರಲ್ಲಿರುವ ಮನೆ ಸಾಮಾನುಗಳನ್ನ ತೆಗೆದುಕೊಳ್ಳಲು ಬಿಡದೆ ನೆಲಸಮ ಮಾಡಿದ ನಮ್ಮ ಮನೆ ಏಕೆ ತೆರವುಗೊಳಿಸುತ್ತಿದ್ದೀರಿ ಎಂದು ಕೇಳಿದ್ದಕ್ಕೆ ನಮ್ಮ ಸಮಾಜದ ರೈತನ ಮೇಲೆ ದೌರ್ಜನ್ಯ ದಬ್ಬಾಳಿಕೆ ಮಾಡಿದ್ದೀರಾ, ವಿಷ ಕುಡಿಯುತ್ತೇನೆ ಎಂದ್ರೂ ಬಿಡದೆ ಅನ್ಯಾಯ ಮಾಡಿದ್ದೀರಾ. ಈತನ ಪತ್ನಿಯಾದ ಜಗದೇವಮ್ಮ ಈಕೆಗೆಯೂ ಸಹ ದೌರ್ಜನ್ಯ ಮಾಡಿ ಅವಾಚ್ಯವಾಗಿ ನಿಂದಿಸಿದ್ದೀರಿ ಎಂದು ನಡಿ ಅಡಿಗೆ ಮಾಡು ಎಂದು ಹೇಳಿ ಬೆದರಿಕೆ ಒಡ್ಡಿ ರೌಡಿಸಂ ಮಾಡ್ತಾರೆ. ನೆಲ ಸಮ ಮಾಡಿದ್ದಕ್ಕೆ ವಿಷ ಸೇವಿಸಿದ ಗಂಗಾಧರ್ ಇವರು ಜಿಲ್ಲಾಸ್ಪತ್ರೆಗೆ ದಾಖಲಾಗಿರುತ್ತಾರೆ. ಸಂಬಂಧಿಕರು ಗೋಳಾಡುತ್ತಿದ್ದು ಕಾನೂನು ಉಲ್ಲಂಘಿಸುವವರ ವಿರುದ್ಧ ಎಫ್ಐಆರ್ ಮಾಡುವ ಅಧಿಕಾರಿಗಳೇ ತಪ್ಪು ಮಾಡಿದ್ರಿಂದ ಅದೇ ಠಾಣೆಯಲ್ಲಿ ಇವರನ್ನು ಅಮಾನತು ಮಾಡಿ ಎಫ್ಐಆರ್ ಮಾಡಬೇಕು.
ಒಂದು ಫೀಟ್ ಜಾಗ ನಾವು ಏನು ಕೆಟ್ಟದ್ದು ಮಾಡಿದ್ವಿ? ನಾವು ಮಾಡಿದ ಏನು ಸರ್?
ಮತ್ತೆ ನಾನು ಅಲ್ಲಿ ನಾಟಕ ಮಾಡೋದಂದ್ರೆ ನಾನು ಜೈಲಿ ಜೈಲಿ ಪರ್ಮನೆಂಟ್ ಮಾಡ್ತೀನಿ.
ಅಲ್ಲ, ಹತ್ತು ಎಲ್ಲಾರು ಹಾಕ್ರಿ ಸರ್, ಆಯ್ತು, ಮುಗ್ದೇ ಹೋದ ಸರ್. ಇನ್ನಿಲ್ಲ, ಇಲ್ಲಿರೋದು ಅಲ್ಲಿರೋ ಸರ್.
ಮತ್ತೆ ಯಾಕೆ ನಾಟಕ ಮಾಡಾಕತ್ತಿ?
ನಾವೇನು ಮಾಡಿದ್ವಿ ಸರ್?
ನಾಟಕ ಯಾಕೆ ಮಾಡಾಕತ್ತೀನಿ?
ಕೆಟ್ಟ ನಾಟಕ ಏನು ಮಾಡಿದ್ವಿ ಸರ್? ಸರ್ ಮನೆ ಕೆತ್ತು ಬಿಟ್ರಿ ಸರ್.
ಹಾ, ಏನು ಕಿತ್ತು ಅದನ್ನು ನೀ ಇಟ್ಟು ಮಾಡಾಕತ್ತದ ಹಂಡ್ರೆಡ್ ಪರ್ಸೆಂಟ್ ಕಿತ್ತಿಸ್ತೀನಿ, ಹಂಡ್ರೆಡ್ ಪರ್ಸೆಂಟ್ ನಾ ಕಿತ್ತಿಸ್ತೀನಿ ಅದು.
ಮನೆ ಇರಾಕ್ ಮನೆ ಈಗ ಜಾತ್ರೆ ಎಲ್ಲಿರೋಣ ಸರ್ ನಾವು? ಅಲ್ಲ ಸರ್, ಕಿತ್ತರಿ ಸರ್, ಈಗ ಕಿತ್ತು ಕಿತ್ತರಿ ಸರ್, ನಮ್ಗೇನು ತೊಂದರೆ ಇಲ್ಲ. ಕಿತ್ತು ಬಿಡ್ರಿ, ಆಯ್ತು, ಕಿತ್ತರಿ ಸರ್, ಕಿತ್ತರಿ ಸರ್, ಆಯ್ತು ಸರ್, ಇನ್ನೇನು ಮಾಡೋಕ್ಕಲ್ರಿ ನಾ ಸರ್.
ಏ ಗಂಗಪ್ಪ, ಈಗ ಏನು ಬರ್ತದೆ? ಮುಚ್ಕೊಂಡು ಹೋಗ್ಬೇಕು. ಯಾಕ ಈಗ ಏನು ಮುಗಿದ ಮೇಲೆ ಯಾಕ?
ನಿಜವಾಗ್ಲೂ ಮನೆ ಸಂಸಾರನೇ ಹಾಳಾಗೋಗ್ಬಿಟ್ಟವು ಇಷ್ಟು.
ಏನ್ ಬೇಕು? ಗ್ರಾಮೀಣ ಪಿ ಎಸ್ ಐಗೆ ಇಲ್ಲಿಂದ ಅವ್ರನ್ನ ಎತ್ತ ಮಾಡಲೇಬೇಕು. ದೌರ್ಜನ್ಯ ಎಸಗಿರ್ತಕ್ಕಂಥ ಪಿ ಎಸ್ ಐಗೆ, ಬಡವರ ಮ್ಯಾಗೆ ದೌರ್ಜನ್ಯ ಮಾಡಿರ್ತಕ್ಕಂಥ ಪಿ ಎಸ್ ಐಗೆ, ಮಹಿಳೆಗೆ ಅವಾಚ್ಯ ಶಬ್ದ ಮಾಡಿರ್ತಕ್ಕಂಥ ಪಿ ಎಸ್ ಐಗೆ.